ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Bhargavi, welcome to the channel. So ನೀವು ಇವಾಗ ನೋಡ್ತಿರೋದು ನಮ್ಮ ಮೈಸೂರು ಅರಮನೆ. ಸೊ ನಾನು ಮೈಸೂರಿಗೆ ಹೋದಾಗ ಮೈಸೂರನ್ನ ಮಿಸ್ ಅರಮನೆನ ಮಿಸ್ ಮಾಡೋ ಚಾನ್ಸೇ ಇಲ್ಲ. ನಾನು ಹೆವಿ ಮೈಸೂರು ಲವರ್. ಯಾವಾಗಂದ್ರೆ ಅವಾಗೇ ಹೋಗ್ತಾನೆ ಇರ್ತೀನಿ. ಬೇಜಾರಾದಾಗ, ಖುಷಿಯಾದಾಗ, ಹೋಗ್ಬೇಕು ಅಂದ್ಕೊಂಡಾಗ, ಹೋಗಬಾರ್ದು ಅಂದ್ಕೊಂಡಾಗ ಪ್ರತಿ ಸಲ ಹೋಗ್ತಾನೆ ಇರ್ತೀನಿ. ನನಗೆ ಬೇಜಾರೇ ಆಗಲ್ಲ ಮೈಸೂರಿಗೆ ಹೋಗೋದಕ್ಕೆ. ಸೊ ಮೈಸೂರಿಗೆ ಎಂಟ್ರಿಗೆ ಆದಮೇಲೆ ಅರಮನೆಗೆ ಹೋಗ್ದಲೇ ಇರೋಕ್ಕಾಗುತ್ತಾ? ಸೊ ನಾನು ಅರಮನೆನ ಒಂದು ರೌಂಡ್ ಹಾಕ್ಕೊಂಡು ಒಂದೆರಡು ಫೋಟೋಸ್ನ ತಗೊಂಡು ಆಚೆ ಬಂದೆ. ಸೊ ಏನಕ್ಕಪ್ಪ ಅಷ್ಟು ಬೇಗ ಆಚೆ ಬಂದಿದ್ದು ಅಂದರೆ, ನಾವು ಪ್ರೀ ವೆಡ್ಡಿಂಗ್ ಅಂತ ಹೋಗಿದ್ದು. ಸೊ ಆಲ್ರೆಡಿ ಸ್ವಲ್ಪ ಕೆಲಸ ಮುಗಿಸಿ ಹೋಗಿದ್ದು, ಇನ್ನೂ ಬ್ಯಾಲೆನ್ಸ್ ಕೆಲಸ ಇತ್ತು. ಸೊ ಹಾಗಾಗಿ ಬೇಗ ಬೇಗ ರೌಂಡ್ಸ್ ಹಾಕೊಂಬಂದ್ವಿ. ಆಚೆ ಬರ್ಬೇಕಾದ್ರೆ ಇದೆಲ್ಲ ಥಿಂಗ್ಸಲ್ಲಿ ಮಾರ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದೆಲ್ಲ ತಗೊಂಬರ್ಬೇಕಂತ. ಕೆಲವೊಂದು ಚಿಕ್ಕ ಪುಟ್ಟ ಐಟಮ್ಸ ತಂದೆ, ಬಟ್ ಅದಾದರೆ ಇನ್ನೂ ದೊಡ್ಡ ದೊಡ್ಡ ತಗೋಬೇಕಂದ್ರೆ ಸಿಕ್ಕಾಪಟ್ಟೆ ಇತ್ತು. ಬಟ್ ಆದರೆ ಕ್ಯಾರಿ ಮಾಡೋಷ್ಟು ಟೈಮೂ ಇರಲಿಲ್ಲ. ಬಟ್ ಲಗೇಜ್ ಹೆವಿ ಇತ್ತು ಮೊದಲೇ. ಸೊ ಹಾಗಾಗಿ ಆಗಲಿಲ್ಲ. ಅದಾದಮೇಲೆ ಅಲ್ಲಿಂದ ಹೊರಟು ವರ್ಕ್ನ ಮುಗಿಸಿ ಮತ್ತೆ ನಾನು ಮೈಸೂರು ಝೂ ನೋಡೋಕ್ಕೆ ಅಂತ ಹೋದೆ. ಯಾಕಂದರೆ ಲೊಕೇಶನ್ ಅಲ್ಲೇ ಹತ್ರದಿಂದ ಶೂಟ್ ಆಗ್ತಿರೋದ್ರಿಂದ ಸೊ ಹೋಗೋಕ್ಕಾಗಲಿಲ್ಲ, ಬೇರೆ ಕಡೆ ಹೋಗೋಷ್ಟು ಟೈಮು ಇರಲಿಲ್ಲ. ಸೊ ಹಂಗಾಗಿ ಝೂ ಎಂಟ್ರಿ ಆಗೋಣ ಅಂತ ಹೋದ್ವಿ. ಸೊ ಇಲ್ಲಿ ಒಂದು ಇವಾಗ ಪ್ರೋಸೆಸ್ನ ಮಾಡಿದ್ದಾರೆ. ಯಾರಾದರೂ ವಾಟರ್ ಬಾಟಲ್, ತಿಂಡಿ ಏನಾದ್ರು ತಗೊಂಡೋದ್ರೆ ಅದಕ್ಕೊಂದು ಸ್ಕ್ಯಾನಿಂಗ್ ಸ್ಟಿಕ್ಕರ್ನ ಹಾಕ್ಬಿಟ್ಟು ಕಳಿಸ್ತಾರೆ. ಯಾಕಂದರೆ ಪ್ರಾಬ್ಲಮ್ಮು ಯಾರ ಕಡೆಯಿಂದ ಆಗುತ್ತೆ ಅಂತ ಕ್ರಾಸ್ ಚೆಕಿಂಗ್ ಇದು. ಸೊ ನೀವೇನಾದ್ರು ತಗೊಂಡೋಗ್ಬೇಕಾದ್ರೆ ಹುಷಾರಾಗಿ ತಗೊಂಡೋಗಿ, ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ತಗೊಂಡೋಗಿ. ಸೊ ಅಲ್ಲಿಂದ ನಾವು ಟಿಕೆಟ್ನ ತಗೊಂಡು ಎಂಟ್ರಿ ಆಗಿ ಒಳಗಡೆ ಬಂದ್ವಿ. ತುಂಬ ಜನ ಇದ್ದರು, ಸ್ಟೂಡೆಂಟ್ಸು, ಮಕ್ಕಳು, ಫ್ಯಾಮಿಲಿ, ಕಪಲ್ಸ್, ಈ ಥರ ತುಂಬ ಜನ ಇದ್ದರು. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಾವು ಬಿಡಿ ಒಂಟಿಯಾಗಿ ಹೋಗಬೇಕು ಕೆಲಸಕ್ಕೆ ಅಂತ ಹೋದಾಗ, ಸೊ ಹೋಗಲೇಬೇಕು. ಸೊ ಅದಾದಮೇಲೆ ಒಂದು ಬೇಜಾರು ವಿಷಯ ಏನಾಗಿದೆ ಅಂದರೆ, ಎಲ್ಲ ಪ್ರಾಣಿಗಳು ಮಲ್ಕೊಂಬಿಟ್ಟಿದ್ವು ಗುರು. ನಾವು ಹೋಗಿದ್ದು ನೋಡಿದ್ರೆ ಉರಿಯೋ ಬಿಸಿಲಲ್ಲಿ ಅವು ಯಾವ ಆಚೆನೇ ಬರ್ತಾ ಇರಲಿಲ್ಲ. ಸೊ ಹಂಗೋ ಹಿಂಗೋ ಅಂದರೆ ಇರೋ ಸಾವಿರಾರದ್ರಲ್ಲಿ ನಾವೇನೋ ನೂರು ನೋಡ್ಕೊಂಬಂದ್ವಿ ಅಂತ ಹೇಳ್ಕೊಬರ್ಬೋದು ಅಷ್ಟೇ. ಸೊ ತುಂಬ ಆ್ಯಕ್ಟಿವ್ ಆಗಿದ್ದಂತಂದರೆ ಈ ಬರ್ಡ್ಸ್ ಮಾತ್ರನೇ. ಅದಕ್ಕೆ ಫೀಡ್ ಕೂಡ ಮಾಡ್ತಾಯಿದ್ರು ಆ ಟೈಮಲ್ಲಿ ಬಂದು. ಚೆನ್ನಾಗಿ ಅವ್ರು ರೆಸ್ಪಾಂಡ್ ಮಾಡ್ತಿದ್ವಿ ನಾವು ಮಾತಾಡ್ಸಿದ್ರೆ. ಅದಾದಮೇಲೆ ನಾವು ಇನ್ನು ದೊಡ್ಡ ದೊಡ್ಡ ಪ್ರಾಣಿಗಳನ್ನ ನೋಡಬೇಕು ಅಂತ ಹೋದ್ವಿ. ನಮಗೆ ಟೈಮ್ ಪೀರಿಯಡ್ ತುಂಬ ಕಮ್ಮಿ ಇದ್ದಿದ್ದರಿಂದ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೋದ್ವಿ. ಕೆಲವೊಂದು ಪ್ರಾಣಿಗಳು ನಾವು ಹೋದಾಗ ಎದ್ದಿರಲೇ ಇಲ್ಲ. ಆ ಜನದ ಕ್ರೌಡಿಗೋ ಅಥವಾ ಬರ್ದಲೇ ಇರೋದಕ್ಕೋ ನನಗಂತೂ ಗೊತ್ತಾಗ್ತಿರ್ಲಿಲ್ಲ. ಸೊ ಬಂದಿರೋ ಎಲ್ಲರಿಗೂ ಅಷ್ಟೇ ಡಿಸಪಾಯಿಂಟ್ ಆಗ್ತಿತ್ತು, ಯಾಕಂದರೆ ಪ್ರಾಣಿಗಳು ಯಾವುದು ಆಚೆ ಓಡಾಡ್ತಾ ಇಲ್ಲ ಅಂತ. ಸೊ ಸಣ್ಣ ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ಸ್ ಅಷ್ಟೇ ತಗೊಳಕ್ಕಾಗಿದ್ದು, ಫುಲ್ ಡೈರೆಕ್ಟಾಗಿ ಏನೂ ತಗೊಳಕ್ಕಾಗಿರಲಿಲ್ಲ. ಸೊ <clears throat> ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ತುಂಬ ಜನ ಅಲ್ಲಿ ಪ್ರಾಣಿಗಳನ್ನ ದತ್ತು ತಗೋತಾ ಇದ್ದಾರೆ. ಯಾಕೆ ಅಂದರೆ ಅವರಿಗೆ ಫೀಡ್ ಮಾಡಿಸೋದಕ್ಕೆ, ಹೆಲ್ತ್ ಚೆಕಪ್ಪಿಗೆ. ಈಗ ಕೆಲವೊಂದು ಕಡೆ ನೇಮ್ ಬೋರ್ಡ್ ಕೂಡ ಹಾಕಿದ್ದಾರೆ, ಪ್ರಾಣಿಗಳ ಭಾವನೆಗಳಿಗೂ ಬೆಲೆ ಕೊಡಿ ಅಂತ. ಸೊ ಅನಿಮಲ್ಸ್ನ ಉಳಿಸಿ ಅನ್ನೋದು ಅಲ್ಲಿ ಒಂದು ಸ್ಲೋಗನ್ ಆಗಿ ಮಾಡಿದ್ದಾರೆ. ಸೊ ಕೆಲವೊಂದು ಪ್ರಾಣಿಗಳು ಆ್ಯಕ್ಟಿವ್ ಇರೋದ್ರಿಂದ ಕೆಲವೊಂದು ಅಷ್ಟೇ ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಸೊ ನನ್ನ ಪ್ರಕಾರ ಏನು ಅಂದರೆ, ಯಾರಿಗೋ ಏನೋ ಮಾಡೋ ಬದಲು, ಅಟ್ಲೀಸ್ಟ್ ಮಾತು ಬರೋ ಮನುಷ್ಯಂಗೆ ಮಾಡೋ ಬದಲು, ಮಾತು ಬರದೇ ಇರೋಂಥ ನೂರಾರು ಪ್ರಾಣಿಗಳು ನಮಗೋಸ್ಕರ ಎಲ್ಲೋ ಕಾಯ್ತಿರ್ತವೆ. ಸೊ ನನ್ನ ಪ್ರಕಾರ ಅವರು ಅವರು ಅಂದರೆ ಪ್ರಾಣಿಗಳು ನಮಗೋಸ್ಕರ ದೇವ್ರ ಹತ್ರ ಪ್ರೇ ಮಾಡ್ತಾರೆ ಅನ್ನೋದು ತುಂಬ ಸತ್ಯವಾದ ಮಾತು. ಸೊ ನಿಮ್ಮಿಂದ ಸಾಧ್ಯ ಆದರೆ ಯಾವುದಾದ್ರೂ ಒಂದು ಪ್ರಾಣಿನ ಅಡಾಪ್ಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಫೀಡಿಂಗ್ ಗಿಡಿಂಗ್ ಏನಾದರೂ ಹೆಲ್ಪಿಂಗ್ ಅಂತ ಆದರೆ ಖಂಡಿತ ನಿಮಗೂ ಎಲ್ಲೋ ಮನಸ್ಸಿಗೆ ನೆಮ್ಮದಿ ಅಂತ ಸಿಗುತ್ತೆ ಅಂತ.
ಸೊ ಸಿಗುತ್ತೆ.
ಸೊ ನಮ್ಮ ಮೈಸೂರನ್ನ ನೀವೆಲ್ಲರೂ ಸೇರಿ, ನಾವೆಲ್ಲರೂ ಸೇರಿ ಉಳಿಸೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಒಂದ್ಸಲ ಮೈಸೂರಿಗೆ ಹೋದಾಗ ಖಂಡಿತ ಮೈಸೂರು zoo ಎಂಟ್ರಿ ಆಗಿ ನೋಡಿ ಬನ್ನಿ. ಸೊ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Thank you so much.